ಇದೇನು ಚುನಾವಣೆಗೋಸ್ಕರ ಹೋಯ್ತಾ ಅಲ್ಲಪ್ಪ ಅಲ್ಲೇ ಅಲ್ಲೇ ಯಾವ ಹೌದೌದು ಪಾಪ ನಮಗೆಲ್ಲ ಭಯ ಜನತಾ ದಳದವ್ರಿಗೆ ಬಿಜೆಪಿಯವ್ರಿಗೆ ಭಯ ಇಲ್ಲ ನಮಗೆ ಮಾತ್ರ ಭಯ ಇದೆ ಅದೇನು ನಾಳೆ ಗೊತ್ತಾಗುತ್ತೆ ಗಂಟೆಗೆ ನೋಡ್ತಾರೇನು ನಾವು ನೀವು ಎಲ್ಲ ನೋಡೋಣ ಈಗ ನಾವು ಅಲ್ಲಿ ಹೋಗ್ತಾ ಇರೋದು ಪಾರ್ಲಿಮೆಂಟು ಚುನಾವಣೆ ಸ್ಟ್ರಾಟಜಿ ಮಾಡೋದು ಮತ್ತು ಒಂದು ದಿವಸ ನಮಗೂ ರಿಲ್ಯಾಕ್ಸ್ ಬೇಕಿತ್ತು ಅದಕ್ಕೋಸ್ಕರ ಒಂದು ದಿವಸ ಎಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡ್ಕೊಂಡು ಮುಂದೆ ಪಾರ್ಲಿಮೆಂಟ್ ಚುನಾವಣೆ ಹೆಂಗೆ ಹೆಂಗಿರಿಸ್ಬೇಕು ನಾಳೆ ಚುನಾವಣೆ ಕ್ಯಾಶುವಲ್ ಆಗಿ ಎಲ್ಲಿದ್ದರೂ ಆಗುತ್ತೆ ನಾವು ಸಂಖ್ಯೆ ಕರೆಕ್ಟಾಗಿದೆ ನಮಗೆ ಆವರಣದಲ್ಲಿ ನಿಮಗೆಲ್ಲ ಗೊತ್ತಿದೆ ಸಾಕಷ್ಟು ಸಮಸ್ಯೆ ಇದೆ ಇದನ್ನು ಹಂತ ಹಂತವಾಗಿ ನಾವು ಸರಿಪಡಿಸ್ಬೇಕಾಗಿತ್ತೆ ಇನ್ನೂ ಬೆಡ್ಡಿನ ನ ಸಂಖ್ಯೆನೂ ಜಾಸ್ತಿ ಆಗಬೇಕಾಗಿದೆ ಶಾಸಕರು ಸಹ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ ಅದ್ರ ಜೊತೆಗೆ ಜಿಲ್ಲಾಧಿಕಾರಿಗಳು ಶಾಸಕರ ಪ್ರಯತ್ನ ಜೊತೆಗೆ ನಾವು ಸಹ ಅವರಿಗೆ ಏನು ಸರ್ಕಾರದಿಂದ ಸೌಲಭ್ಯವನ್ನು ಹೆಚ್ಚು ಮಾಡಲಿಕ್ಕೆ ಸಾಧ್ಯ ಅದೆಲ್ಲ ಮಾಡೋಣ ಮತ್ತು ಡಾಕ್ಟ್ರುಗಳದು ಸ್ವಲ್ಪ ಡಿಸಿಪ್ಲೀನ್ ಇಲ್ಲ ಅಂತ ಹೇಳಿದರೆ ಅದನ್ನು ಸೊ ಸೀರಿಯಸ್ಸಾಗಿ ಹೇಳಿದ್ದೀವಿ ಮತ್ತು ಅದನ್ನು ಇನ್ನು ಮುಂದೆ ಆ ಥರ ತಪ್ಪು ಮಾಡ್ದಂಗೆ ಎಲ್ಲ ರೋಗಿಗಳನ್ನ ತಪಾಸಣೆ ಮತ್ತು ಟ್ರೀಟ್ಮೆಂಟ್ ಮಾಡಬೇಕು ಅಂತ ಹೇಳಿದ್ದೀವಿ ಅದು ರೆಡಿ ಆಗ್ತಾ ಇದೆಯಲ್ಲ ಅದು ಐದು ಕೋಟಿ ರಿಲೀಜು ಆಗಿದೆ ಕಾಂಟ್ರಾಕ್ಟ್ ಕೆಲಸ ಮಾಡ್ತಿದ್ದಾನೆ ಇನ್ನೊಂದು ತಿಂಗಳು ಒಳಗಡೆ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿ ಆಯಿತು ಸ್ವಲ್ಪ ಏನು ಮಾಡ್ತೀಯಪ್ಪ ಜನವರಿಗೆ ಮಾಡೋರು ಫೆಬ್ರವರಿಗೆ ಮಾಡಿದ್ರೆ ಖುಷಿ ಬಾ ಖಂಡಿತ ಸೊ ಒಂದು ಸ್ವಲ್ಪ ತುಂಬ ನಮಗೂ ಕೆಲಸದ ಒತ್ತಡದಲ್ಲಿ ಸ್ವಲ್ಪ ಒಂದು ದಿವಸ ರಿಲ್ಯಾಕ್ಸ್ ಬೇಕಿತ್ತು ಅದಕ್ಕೋಸ್ಕರ ಎಲ್ಲ ಒಂದು ಕಡೆ ಕೂತ್ಕೊಂಡು ಇದೇನು ಚುನಾವಣೆಗೋಸ್ಕರ ಹೋಯ್ತಾ ಇಲ್ಲ ಅಲ್ಲಪ್ಪ ಅಲ್ಲೇ ಅಲ್ಲೇ ಯಾವ ಹೌದೌದು ಪಾಪ ನಮಗೆಲ್ಲ ಭಯ ಜನತಾ ತಾಳದವ್ರಿಗೆ ಬಿ ಜೆ ಪಿಯವ್ರಿಗೆ ಭಯ ಇಲ್ಲ ನಮಗೆ ಮಾತ್ರ ಭಯ ಇದೆ ಅದೇನು ನಾಳೆ ಗೊತ್ತಾಗುತ್ತೆ ನಾಲ್ಕು ಗಂಟೆಗೆ ನೋಡ್ತಾರೆ ಅಂತ ಅವ್ರು ನೋಡ್ತಾರೆನ ನಾವು ನೀವು ಎಲ್ಲ ನೋಡೋಣ ಈಗ ನಾವು ಅಲ್ಲಿ ಹೋಗ್ತಾ ಇರೋದು ಪಾರ್ಲಿಮೆಂಟು ಚುನಾವಣೆ ಸ್ಟ್ರಾಟಜಿ ಮಾಡೋದು ಮತ್ತು ಒಂದು ದಿವಸ ನಮಗೂ ರಿಲ್ಯಾಕ್ಸ್ ಬೇಕಿತ್ತು ಅದಕ್ಕೋಸ್ಕರ ಒಂದು ದಿವಸ ಎಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡ್ಕೊಂಡು ಮುಂದೆ ಪಾರ್ಲಿಮೆಂಟ್ ಚುನಾವಣೆ ಹೆಂಗಿರಿಸ್ಬೇಕು ನಾಳೆ ಚುನಾವಣೆ ಕ್ಯಾಶುವಲ್ ಆಗಿ ಎಲ್ಲಿದ್ದರೂ ಆಗುತ್ತೆ ನಾವು ಸಂಖ್ಯೆ ಕರೆಕ್ಟಾಗಿದೆ ನಮಗೆ ಸೊ ಸಂಖ್ಯೆ ಇಲ್ಲದೆ ಇರೋರು ಪರದಾಡಬೇಕು ನಮಗೇನು ಆ ಥರದ್ದು ಪರದಾಡ್ಲಿಕ್ಕೆ ಅವಶ್ಯಕತೆ ಇಲ್ಲ ಹಾಂ ಅದು ನೋಡಿ ಅದು ಸ್ವಲ್ಪ ಕಾನೂನಿನ ಫೈಟಿಂಗ್ ನಡೀತಾ ಇದೆ ನೋಡ್ಕೊಂಡಿದ್ವಾ ನಮ್ಗೇನು ಅವಶ್ಯಕತೆ ಇಲ್ವಲ್ಲಪ್ಪ ಅದರಿಂದ ನಾವು ಯಾರನ್ನೂ ಅಪ್ರೋಚ್ ಮಾಡಿಲ್ಲ ಈಗ ನಮಗೆ ನಮ್ಮ ಓಟ್ ನಮಗೆ ಕರೆಕ್ಟಾಗಿ ಇರೋದ್ರಿಂದ ನಲ್ವತ್ತೈದು ನಲವತ್ತೈದು ನಮಗೇನೆ ಆಗಿ ಒಂದೊಂದು ಎಕ್ಸ್ಟ್ರಾ ಮಿಗೋದ್ರಿಂದ ನಾವು ಯಾರನ್ನೂ ಅಪ್ರೋಚ್ ಮಾಡ್ಲಿಕ್ಕೆ ಹೋಗಿಲ್ಲ ವಿಶ್ವಾಸದಲ್ಲಿ ಇದ್ದಾರೆ ಬಟ್ ಆದರೆ ಈ ಓಟ್ ಈಗ ಅದರ ಅವಶ್ಯಕತೆ ಇಲ್ಲದೇ ಇರೋದ್ರಿಂದ ನಾನು ಅಪ್ರೋಚ್ ಮಾಡಕ್ಕೆ ಹೋಗಿಲ್ಲ ನಮ್ಮಲ್ಲಿ ಪಾಪ ಈಗ ಇವನು ನಮ್ಮಂಗೆ ನಮ್ಮಪ್ಪ ಹೊಲ ಉಳ್ತಿದ್ದ ಅವರಪ್ಪ ಕೆ ಎಸ್ ಆರ್ ಟಿ ಸಿ ಎಂಪ್ಲಾಯಿ ಅವರೆಲ್ಲ ಮಹಾರಾಜರ ಕುಟುಂಬ ರೀ ಅವರು ಯಾರು ರೀ ಮಾತಾಡ್ತಾರೆ ಈಗ ಪುಟ್ಟರಾಜಿಂಗೂ ನಮಗೂ ಓಸಕ್ ರವಿಗೂ ನನಗೂ ಪುಟ್ಟರಾಜಿಂಗೂ ಪುಟ್ಟರಾಜ್ ಗೊತ್ತಲ್ಲ ನಿಮಗೆ ಸ್ವಲ್ಪ ದೊಡ್ಡ ಇದರಿಂದ ಬಂದವರು ಅವರು ಈ ಜಿಲ್ಲೆಯಲ್ಲಿ ಮೂವತ್ತು ವರ್ಷ ಆಡಳಿತ ಮಾಡಿ ಈ ಜಿಲ್ಲೆಯ ಸಮಗ್ರವಾಗಿ ಅಭಿವೃದ್ಧಿ ಕಡೆ ಎಲ್ಲ ಗಮನ ಹರಿಸಿರೋರು ಅವ್ರ ಬಗ್ಗೆ ಎಲ್ಲ ನಾವು ಮಾತಾಡಬಾರ್ದಂಗೆಲ್ಲ ತಪ್ಪಾಗುತ್ತೆ ಮಾತಾಡಲಿ ಬಿಡಿ ಏನು ತೊಂದರೆ ಇಲ್ಲ ನಾವೆಲ್ಲ ಈ ಕಿವಿ ಎರಡು ಕೇಳೋಕ್ಕೂ ರೆಡಿ ಇದ್ದಾವೆ ಕಣ್ಣಲ್ಲಿ ನೋಡೋಕ್ಕೂ ರೆಡಿ ಇದ್ದಾವೆ ಇವೆಲ್ಲ ಇದ್ದೀವಿ ನಾವು ಅವಕ್ಕೆಲ್ಲ ಈ ಮಾತಾಡೋರಿಗೆಲ್ಲ ತಲೆ ಕೆಟ್ಟ ನಮಗೆ ಬೇಕಾದ್ರೆ ನೋಡಿ ಇಲ್ಲಿ ಜ ನಾಗಣ್ಣ ಅವ್ನ ಸ್ನೇಹಿತರು ಹೇಳಿದ್ರಲ್ಲ ಇಂಥ ಸಮಸ್ಯೆನೇ ನಾವು ನೂರೆಂಟು ಇದ್ದಾವೆ ಅದ್ರ ಕಡೆ ಗಮನ ಹರಿಸೋಣ ಅವ್ರು ಮಾತಾಡಿ ಸದ್ಯದಲ್ಲೇ ಆಗುತ್ತೆ ಅದ್ರ ಬಗ್ಗೆ ಚರ್ಚೆ ಆಗುತ್ತೆ ಚರ್ಚೆ ಆಗೋಗಿದೆ ಕಂಪ್ಲೀಟ್ ಆಗಿದೆ ಹೈಕಮಾಂಡು ಪ್ರೋಸೆಸ್ ಅದೇನಾಗುತ್ತೆ ಪ್ರೊಸೀಜರ್ ಇದೆ ನಮ್ಮಲ್ಲಿ ಸ್ಟೇಟ್ ಎಲೆಕ್ಷನ್ ಕಮಿಟಿ ಇದೆ ಸೆಂಟ್ರಲ್ ಎಲೆಕ್ಷನ್ ಕಮಿಟಿ ಇದೆ ಮಾಡಿದ ತಕ್ಷಣನೇ ಘೋಷಣೆ ಚುನಾವಣೆ ಮಾಡ್ಬೇಕಲ್ಲ ಪ್ರಿಪರೇಷನ್ ಆಗ್ಬೇಕಲ್ಲ ಮಾಡ್ತಾ ಇದೀವಿ ಪಾರ್ಟಿ ಘೋಷಣೆ ಮಾಡಿ ಪಾರ್ಟಿ ಘೋಷಣೆ ಮಾಡುತ್ತೆ ನಮ್ಮ ನಾವು ಚುನಾವಣೆ ಮಾಡ್ಬೇಕಲ್ಲ ಜಿಲ್ಲೆನಲ್ಲಿ ಮಾಡಿ ಇನ್ನೇನು ಹೆಚ್ಚು ಕಡಿಮೆ ನೀ ಸ್ಟಾರ್ಟ್ ನಡೀತಾ ಇದೆ ನಡ್ಕೊಂಡು ಹೋಗಿ ಅಧಿಕೃತವಾಗಿ ಮೊನ್ನೆ ಸಿಎಂ ಫಂಕ್ಷನ್ ದಿಂದಾನೆ ಸ್ಟಾರ್ಟ್ ಆಗಿದೆ ಉದ್ದಕ್ಕೂ ಓಡಾಡ್ತಾ ಇದ್ದಾರೆ ಅವ್ರೂ ಕ್ಯಾಂಡಿಡೇಟ್ ಆಸಾ ಆಕಾಂಕ್ಷಿಗಳು ಆಲ್ಮೋಸ್ಟ್ ಆಲು ನಮ್ಮದೆಲ್ಲ ಒಂದು ಮಂಡ್ಯದಲ್ಲಿ ಯಾವುದೂ ಗೊಂದಲ ಇಲ್ಲ ಎಲ್ಲ ಶಾಸಕರು ಮುಖಂಡರು ಕಾರ್ಯಕರ್ತರು ಬ್ಲಾಕು ಜನಪ್ರತಿನಿಧಿಗಳು ಎಲ್ಲರೂ ಒಟ್ಟಾಗಿ ಡಿಶ್ ತಗೊಂಡಿದ್ದೀವಿ ಬಟ್ ಪಾರ್ಟಿ ಒಂದು ಘೋಷಣೆ ಮಾಡೋದು ಬಿಟ್ಟರೆ ಇನ್ನು ಎಲ್ಲ ಪ್ರಕ್ರಿಯೆ ಜಿಲ್ಲೆನಲ್ಲಿ ನಡ್ಕೊಂಡು ಹೋಗಿ ಅದು ಸದ್ಯದಲ್ಲಿ ಗೊತ್ತಾಗುತ್ತೆ ಹೌದು ಮೋಸ್ಟ್ಲಿ ಹತ್ತನೇ ತಾರೀಕು ಅಂತ ಅನ್ಕೊಂಡಿದ್ದೀವಿ ಇವತ್ತು ನಾಳೆ ಒಳಗೆ ಫೈನಲ್ ಮಾಡಿ ಪುಟ್ಟರಾಜ್ರು ವಿಚಾರದಲ್ಲಿ ನನಗೆ ಭಯ ಇದೆ ಅವ್ರು ಎಚ್ಚರಿಕೆ ಕೊಟ್ರೆ ಬಹುಶಃ ಭಾಳ ಕಷ್ಟ ಆಗುತ್ತೆ ನನಗೆ ಅವರು ಪಾಪ ಹಿಂದೆ ಭಾಳ ಎಲ್ಲ ಈ ಥರದ್ದೆಲ್ಲ ನೀರು ಬಿಟ್ಟು ರೈತರ ರಕ್ಷಣೆ ಮಾಡಿ ತುಂಬ ಇದು ಮಾಡಿದ್ದಾರೆ ಹಾಗಾಗಿ ಏ ಅವ್ರ ನಲ್ವತ್ತು ಇದ್ದಾಗಲೂ ಬಿಟ್ಟವರು ಅವರೆಲ್ಲ ನಿಜವಾಗ್ಲೂ ನಾವು ನೆನ್ಸ್ಕೋಬೇಕು ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಸೊ ಮಾಡಲಿ ಬ್ಯಾ ಪಾಪ ಬೇಡ ಅಂತ ಹೇಳಿದ್ವಾ ಈಗ ನಾವು ಪಾದಯಾತ್ರೆ ಮಾಡಿದಾಗ ಅವ್ರು ಕಾಮೆಂಟ್ ಮಾಡೋದು ನಾನಂಗೆ ಕಾಮೆಂಟ್ ಮಾಡೋಲ್ಲ ಮಾಡಲಿ ರಾಜ್ಯದ ಜಿಲ್ಲೆಯ ರೈತರ ಒಳ್ಳೇದಕ್ಕೋಸ್ಕರ ಅವ್ರು ಕಾ ಪಾದಯಾತ್ರೆ ಮಾಡೋದು ಸಂತೋಷ ಮಾಡಲಿ ಅವರೆಲ್ಲ ಪುಟ್ಟರಾಜವ್ರ ಬಗ್ಗೆ ನಿಮಗೆಲ್ಲ ಗೊತ್ತಿಲ್ಲದೆ ಇರೋದು ಏನಿದೆ ಯಾಕೆ ಸುಮ್ಮನೆ ಅವ್ರಂಗೆ ನಾನು ನನ್ನನ್ನು ಏನು ಕೆಣಕೋದು ನಾನೇನು ಮಾತಾಡಲ್ಲ ಸೊ ಬಿಟ್ಬಿಡಿ ಇದೇನು ಹೇಳಿದ್ರಲ್ಲಿ ನೀರು ಸೊ ರೈತರು ಕೇಳಿರೋ ಸತ್ಯ ನಾನು ಇಲ್ಲಿವರೆಗೆ ರೈತರ ಹಿತವನ್ನು ಕಾಪಾಡಿದ್ದೀವಿ ಈಗ ಒಂದು ಸ್ವಲ್ಪ ಸಮಸ್ಯೆ ಇದೆ ಕೇಂದ್ರ ಸರ್ಕಾರದ ಅಧಿಕಾರಿಗಳು ಸಹ ಕಳೆದ ಬಾರಿ ನಾನು ಹತ್ತು ಸಹ ಬಿಟ್ಟಾಗ ನಾವು ಡಿಸ್ಕಸ್ ಮಾಡಿದಲೇ ಬಿಟ್ಟಿದ್ದು ಅದು ನೀರು ಕುಡಿಯೋ ನೀರಿಗೆ ಕೊರತೆ ಇದೆ ಸಮಸ್ಯೆ ಇದೆ ಅಂತ ಹೇಳಿ ಸರ್ಕಾರದ ಮೇಲೆ ನೋಟಿಸ್ ಕೊಟ್ಟಿದ್ದಾರೆ ನಾನು ಸಹ ಸರ್ಕಾರದ ಅಧಿಕಾರಿಗಳನ್ನ ಕೇಂದ್ರ ಸರ್ಕಾರದ ಅಧಿಕಾರಿಗಳನ್ನ ಮನವೊಲಿಸಿ ಸ್ವಲ್ಪ ದಿವಸ ಆಗುತ್ತಾ ಅಂತ ಪ್ರಯತ್ನ ಮಾಡ್ತಾಯಿದ್ದೀನಿ ಬಟ್ ಕುಡಿಯೋ ನೀರಿಗೂ ಸಹ ತುಂಬ ಶಾರ್ಟೇಜ್ ಇದೆ ಆಗಲ್ಲ ಅನ್ನೋದು ರಿಪೋರ್ಟ್ ಇದೆ ಆದರೂ ಇನ್ನೊಂದು ಎರಡು ದಿವಸದೊಳಗಡೆ ಒಂದು ಏನಾದರೂ ಒಂದು ಮಾಡಲಿಕ್ಕೆ ಸಾಧ್ಯ ಅಂತ ಪ್ರಯತ್ನ ಮಾಡ್ತಾ ಇದ್ದೀನಿ ಕಷ್ಟ ಕಾಮಗಾರಿನ ಒಂದು ಸ್ವಲ್ಪ ನಿಲ್ಲಿಸ್ಬೇಕಾದ್ರು ಬಿಡ್ಬೋದೇನೋ ನೀರೇ ಇಲ್ಲ ಕಾಮಗಾರಿ ಪ್ರಿಪೇರ್ ಆಗೋರೆ ಕಾಮಗಾರಿ ಮಾಡ್ತಾರೆ ಕಾಮಗಾರಿನ ಬೇಕಾದ್ರೆ ಒಂದು ಹತ್ತು ದಿವಸ ಸ್ಥಗಿತ ಮಾಡಿಬಿಡ್ಬೋದು ಬಟ್ ಅದು ನೀರು ಕುಡಿಯೋ ನೀರಿಗೆ ಜೂನ್ವರೆಗೂ ನಮಗೆ ಕೊರತೆ ಇರೋದ್ರಿಂದ ಮಾಡಲಿಕ್ಕೆ ಆಗಲ್ಲ ಅಂತ ಅಧಿಕಾರಿಗಳು ಕಾಮಗಾರಿ ವಿಚಾರದಲ್ಲಿ ಎಲ್ಲಿ ನೀರು ಬಿಡೋ ವಿಚಾರಕ್ಕೂ ಸಂಬಂಧ ಇಲ್ಲ ಕಾಮಗಾರಿನ ಇವತ್ತು ಸ್ಥಗಿತ ಮಾಡಿ ಹತ್ತು ದಿವಸ ನೀರು ಬಿಡ್ಬೋದು ನೀರೇ ಇಲ್ಲವಲ್ಲ ಅದು ಪ್ರಾಬ್ಲಮ್ ಥ್ಯಾಂಕ್ ಯು ಸರ್ ಟೋಟಲಿ ತಪ್ಪು ಬಟ್ಟೆ ಹಾಕ್ದಲೇ ಮೈ ಮೇಲೆ ಬಂದರೆ ಆ ಥರದ ಎಂಟರ್ಟೈನ್ ಮಾಡಬಾರ್ದು ಅಂತ ಆದರೆ ಅವನು ಒಳ್ಳೆ ಬಟ್ಟೆ ಹಾಕೋನೇ ಕೊಳೆ ಇದೆ ಹರಿದೋಗಿದೆ ಇದನ್ನೆಲ್ಲನು ನಮ್ಮ ಸಂಸ್ಕಾರ ಅಲ್ಲ ಅವರವರ ಶಕ್ತಿ ಅನುಸಾರ ಅವರವ್ರ ಬಟ್ಟೆಯನ್ನು ಧರಿಸ್ತಾರೆ ಅದು ಯಾರೇ ಅದು ತಡೆದಿದ್ರು ಅಧಿಕಾರಿಗಳ ಮೇಲೆ ಕ್ರಮ ಆಗಬೇಕು ಅದು ತಪ್ಪು ಸರ್ ತಪ್ಪು ಅಂತಲೇ ಹೇಳ್ತಾ ಇದ್ದೀನಿ ಬ್ರದರ್ ಅದು ಅಕ್ಷಮ್ಯ ಅಪರಾಧ ಯಾವುದೇ ಅಧಿಕಾರಿಗಳು ಆ ಥರದ ನಡವಳಿಕೆ ಮಾಡಬಾರ್ದು ಬಹುಶಃ ಅವ್ರ ಮೇಲೆ ಕ್ರಮ ತಗೋಬೇಕು ನಾನು ಸಹ ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆ ಮಾತಾಡ್ತೀನಿ ಸರಿಗ ನಾನು ಹೇಳಿದೆ ಬಿ ಜೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದಲ್ಲಿ ಮಾಡೋದು ಕಮಿಟ್ಮೆಂಟ್ ನಮ್ಗೆ ಹೆಂಗಿರುತ್ತೆ ಅದ್ರ ಮೇಲೆ ಮಾಡ್ತೀವಿ ನಾವು ಸರಿಯಾಗಿ ಮಾಡ್ತೀವೋ ತಪ್ಪು ಮಾಡ್ತೀವೋ ಸರಿಯಾದಲ್ಲಿ ಬಟ್ ಟ್ಯಾಕ್ಸು ಇಲ್ಲಿಂದ ರಾಜ್ಯಕ್ಕೆ ಹೈಯಷ್ಟು ಟ್ಯಾಕ್ಸ್ ಹೋಗ್ತಕ್ಕಂಥ ರಾಜ್ಯ ಬಟ್ ಇದನ್ನು ಗೌರ್ಮೆಂಟ್ ಪಕ್ಷನಲ್ಲಿ ಯಾರದೇ ಪರ ವಿರೋಧ ಧಿಕ್ಕಾರ ಜೈಕಾರ ಎಲ್ಲ ಸೂಕ್ತ ಅಲ್ಲ ಅಂತೇಳಿ ಒಬ್ಬ ಮಂಡ್ಯದವ್ರು ಒಳ್ಳೇದಾಗಿರುತ್ತೆ ಅವರು ಕೇಳಿದ್ರಲ್ಲ ಅಷ್ಟೇ ಹುಡುಗರು ಒಳ್ಳೆಯ ಇದ್ದಾರೆ ಸೊ ಅವರೇನು ಮಾತಾಡಲಿಲ್ವ ಮತ್ತೆ ಪಾಪ ಅದರಿಂದ ಯಾವ ದೊಡ್ಡ ವಿಚಾರ ಮಾಡೋದು ಬೇಡ ಆಯ್ತಪ್ಪ ನಮ್ಮ ಯಾಕೆ ಈ ಪುಟ್ಟ ಜಂಡ ಮೇಲೆ ಭಯಾಲ್ವಿನಯ ಭಯ ಏ ಎಲ್ಲೂ ಹೋಗಲ್ಲ ಎಲ್ಲೂ ಹೋಗಲ್ಲ ಸಿ ಎಲ್ ಪಿ ಮೀಟಿಂಗ್ ಇದೆ ಸಿ ಎಲ್ ಪಿ ಮೀಟಿಂಗ್ ಮಾಡಿ ಈಗ ಹೊರಗಡೆಯಿಂದ ಬಂದಿರ್ತಾರೆ ಮಲಗಿದು ಬೆಳಿಗ್ಗೆ ಎದ್ದು ಓಟ್ ಹಾಕ್ತೀವಿ ಅಷ್ಟು ಒಂದು ವಾರ ಹೋಗಿದ್ರೆ ನೀವು ಹೇಳ್ದಂಗೆ ಆ ಥರ ಎಲ್ಲ ಕಲ್ಪನೆ ಬರೋದು ಒಂದೇ ದಿವಸ ಇವತ್ತು ಸಿ ಎಲ್ ಪಿ ಮೀಟಿಂಗ್ ಮಾಡಿ ಬೆಳಿಗ್ಗೆ ಎದ್ದು ಓಟ್ ಹಾಕ್ತಿವಿ